6 ಮಂತ್ಸ್ ಆಯ್ತು ಸರ್ ರಿನ್ಯೂವಲ್ ಮಾಡಿ. ತಿಂಗಳ ತಿಂಗಳ ಕಟ್ಬಿಡ್ತಾ ಇದ್ವಿ. ಅವ್ನು ಇನ್ಫಾರ್ಮ್ ಮಾಡ್ತಾ ಇದ್ದ ನಮಗೆ, ಕಟ್ತಾ ಇದ್ವಿ. ಈ 3 ತಿಂಗಳಿಂದ ಇನ್ಫಾರ್ಮ್ ಮಾಡಿಲ್ಲ, ಫೋನು ಇಲ್ಲ, ಏನೂ ಇಲ್ಲ. ನಮ್ಗೆ ಅನುಮಾನ ಬಂತು, ಅವರೇ ಫೋನ್ ಮಾಡಿದ್ರು, ಬನ್ನಿ ಮಾತಾಡಬೇಕು ಅಂತ. ನಾನು ನನ್ನ ಮಗ ಬಂದ್ವಿ. ಏನೇನೋ ಹೇಳ್ತಾರೆ, ನಿಮ್ಮ ದುಡ್ಡು ಬಂಗಾರ ಬರ್ತದೆ, ಕೊಟೇಶನ್ ಕೊಡಿರಿ, ಅದು ಕೊಡ್ತಾರ ಬಂಗಾರದ ಅಂಗಡಿಯವರು.
ಸರಿ.
ಅದು ಏನು ಹೇಳ್ತಾರೆ ಅಂದರೆ, ಇದೆ ಏನಪ್ಪ, ನೀವು ಕೊಟೇಶನ್ ಕೊಡಿರಿ, ನಿಮ್ಮದು ದುಡ್ಡು ಎಷ್ಟಾಗುತ್ತೆ ನಮ್ಗೆ ಕಟ್ಕೊಡ್ತೀವಿ. ನಾವು ಆವಾಗ ನಮ್ಮ ದುಡ್ಡು ಬೇಡ ಸ್ವಾಮಿ, ನಮ್ಮ ಬಂಗಾರ ನಮ್ಗೆ ಬೇಕು.
ನಿಮ್ಮ ಹೆಸರು?
ಶಂಕರ ಅಂತ.
ಬ್ಯಾಂಕ್ನಲ್ಲಿಟ್ಟಿದ್ದ ಬಂಗಾರ ಮಾಯ. ಗೌರಿಬಿದನೂರು ನಗರದ ನ್ಯಾಷನಲ್ ಕಾಲೇಜ್ ಮುಂಭಾಗದಲ್ಲಿರುವ ಮಣಪ್ಪುರಂ ಗೋಲ್ಡ್ ಲೋನ್ನಲ್ಲಿ ಉದ್ಯಮಿ ಶಂಕರ್ ರಾವ್ ಜಿಜಿ ಅನ್ನೋರು ಬಂಗಾರವನ್ನು ಬ್ಯಾಂಕ್ನಲ್ಲಿಟ್ಟು ಸಾಲ ಪಡೆದುಕೊಂಡಿದ್ರು. ಸುಮಾರು 167.9 ಗ್ರಾಮನ್ನು ಬ್ಯಾಂಕಿನಲ್ಲಿ ಇಟ್ಟಿದ್ದು 8 ಲಕ್ಷ ರೂಪಾಯಿ ಸಾಲವನ್ನು ಪಡೆದಿದ್ದಾರೆ. ಪ್ರತಿ ತಿಂಗಳು ಬಡ್ಡಿಯನ್ನು ಸಹ ಕಟ್ತಿದ್ದಾರೆ. ಪ್ರತಿ ತಿಂಗಳು ಬ್ಯಾಂಕ್ ಕಡೆಯಿಂದ ಬಡ್ಡಿ ಹಣ ಕಟ್ಟುವಂತೆ ಫೋನ್ ಕರೆ ಮಾಡ್ತಿದ್ದಂತೆ. ಆದರೆ ಕಳೆದ 2 ತಿಂಗಳಿನಿಂದ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಅಥವಾ ಫೋನ್ ಕರೆ ಬರದ ಕಾರಣ ಅನುಮಾನ ಬಂದು ಶಂಕರ್ ರಾವ್ ಅವರು ಬ್ಯಾಂಕಿನ ಬಳಿ ಹೋಗಿ ಕೇಳಿದಾಗ ನಿಮ್ಮ ಬಂಗಾರ ಮಿಸ್ ಆಗಿದೆ ಅಂತ ಬ್ಯಾಂಕ್ನವರು ತಿಳಿಸಿದ್ದಾರೆ. ಹೊಸದಾಗಿ ಬಂದ ಮ್ಯಾನೇಜರ್ ಶಿವಕುಮಾರ್ ಬ್ಯಾಂಕಿನಲ್ಲಿ ಪರಿಶೀಲಿಸಿದಾಗ ಬ್ಯಾಂಕ್ನಲ್ಲಿಟ್ಟಿದ್ದ ಚಿನ್ನವು ಕಾಣದಿದ್ದಾಗ ಇದೇ ಶಾಖೆಯಲ್ಲಿ 23-11-2024ರಂದು ಗೌರಿಬಿದನೂರು ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ಮಾಡಿಸಿದ್ದಾರೆ. 3 ತಿಂಗಳಿನಿಂದ ಬ್ಯಾಂಕ್ ಕಡೆಯಿಂದ ಫೋನ್ ಅಥವಾ ಮೆಸೇಜ್ ಬರದೇ ಇರುವ ಕಾರಣಕ್ಕೆ ಅನುಮಾನ ಬಂದು ಬಡ್ಡಿ ಹಣ ಕಟ್ಟಲು ಬಂದಿದ್ದ ಶಂಕರ್ ರಾವ್ ಈ ವಿಷಯ ತಿಳಿದು ತಬ್ಬಿಬ್ಬಾಗಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ನಗರ ಠಾಣೆಯ ಅಪರಾಧ ಪಿಎಸ್ಐ ಚಂದ್ರಕಲಾ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಬ್ಯಾಂಕ್ನವರು ಮಾಡಿರುವ ಎಡವಟ್ಟಿಗೆ ನಮ್ಮ ಚಿನ್ನ ನಮಗೆ ಬೇಕೆಂದು ಶಂಕರ್ರಾವ್ ಹಾಗೂ ಮಗ ಸೂರಜ್ ಒತ್ತಾಯಿಸಿದ್ದು, ಒಟ್ಟಾರೆ ಸಮಯಕ್ಕೆ ಸಾಲ ನೀಡುವ ಬ್ಯಾಂಕ್ಗಳಲ್ಲಿ ಬಂಗಾರ ಮಾಯವಾಗ್ತಿರೋದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಈ ಘಟನೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ಚಿನ್ನ ಕಳೆದುಕೊಂಡ ಶಂಕರ್ರಾವ್ ಅವರು ನಮಗೆ ನ್ಯಾಯ ಕೊಡಿಸಿ ಅಂತ ಶಾಖೆಯ ಮುಂಭಾಗ ಮಾಧ್ಯಮಗಳ ಮುಂದೆ ಕಣ್ಣೀರಿಟ್ಟಿದ್ದಾರೆ.
ಸರ್, ನನಗೆ ಇವಾಗ ಒಡವೆ ಬೇಕು. ನನಗೆ ರಾತ್ರಿ ನಾಳೆಗೆಲ್ಲ ಫಂಕ್ಷನ್ ಇದೆ ಸರ್. ನನಗೆ ಬೇರೆದೆಲ್ಲ ಏನೂ ಬೇಕಿಲ್ಲ ಸರ್, ನನಗೆ ಒಡವೆ ಬೇಕಷ್ಟೇ ಸರ್. ಸರ್, ನನಗೆ ಬೇರೆ ಏನು ಬೇಡ ಸರ್, ನನಗೆ ಒಡವೆ ಬೇಕಷ್ಟೇ ಸರ್. ಸರ್, ಹಂಗಲ್ಲ ಸರ್, ನನಗೆ ಇವಾಗ ಕೊಡಿ. ಇಲ್ಲ ಇಲ್ಲ ಸರ್, ಇವಾಗ ನಂಗೆ ಒಡವೆ ಬೇಕು ಸರ್. ನಾಳೆ ನಾಳೆ ಅಲ್ಲ, ನಾಳಿದ್ದು ಬರ್ತೀನಿ, ಮಾತಾಡೋಣ. ಇವಾಗ ಒಡವೆ ಕೊಟ್ಬಿಡಿ ಸರ್. ಪೊಲೀಸ್ ಸ್ಟೇಷನ್ಗಾದ್ರೂ ಹೋಗಿ, ಕೋರ್ಟ್ಗಾದ್ರೂ ಹೋಗಿ, ನನ್ನ ಒಡವೆ ನಂಗೆ ಕೊಟ್ಬಿಡಿ ಸರ್. ನಾನು ನನ್ನ ಬಡ್ದೀವಿ, ನನ್ನ ಕಷ್ಟ, ನನ್ನ ಒಡವೆ ಕಷ್ಟ ನನಗೆ ಸರ್. ನನಗೆ ಒಡವೆ ಬೇಕಷ್ಟೇ ಸರ್. ನೀವೇನಾದ್ರೂ ಹೇಳಿ, ಆಮೇಲೆ ಮಾತಾಡ್ಕೊಳೋಣ. ನನಗೆ ಇವಾಗ ಒಡವೆ ಬೇಕಷ್ಟೇ ಸರ್. ಸರ್, ನೀವೇನಾದ್ರೂ ಮಾಡ್ಕೊಳ್ಳಿ, ನನಗೇನು ಸರ್ ಸಂಬಂಧ? ನಾನು ಒಡವೆ ಬೇಕಷ್ಟೇ ಸರ್. ಯಾಕಂದ್ರೆ ಅದು ನಮ್ಮ ಹೆಂಗಸವ್ರ ತಂದೆಯವ್ರು ಕೊಟ್ಟಿರೋದು ಸರ್. ನಮ್ಮ ಮಾವ್ರು ಬೇರೆ ಇಲ್ಲ ಇವಾಗ.
ಸರ್, ಖಂಡಿತ ನಾವು ಜಗಳ ಆಡಿಲ್ಲ, ಒಂದು ಕೆಟ್ಟ ಮಾತು ಮಾತಾಡಿಲ್ಲ. ನಿಮ್ ಕ್ಯಾಮ್ರಾಗಳಿದೆ, ತೆಗೆದು ನೋಡ್ಕೊಳ್ಳಿ. ಇಲ್ಲಿ ಯಾರು ನೀವು ಸ್ವಂತ ದುಡ್ಡು ಕೊಡೋರು ಯಾರು ಇಲ್ಲ. ನನ್ಗೊಂದು ಅಕ್ಲೈಮೆಂಟ್ ಕೊಡಿ ಸರ್. ನಾನು ನಿಮ್ಮ ಮೇಲೆ ನನ್ಗೆ ಗ್ಯಾರಂಟಿ ಇಲ್ಲ ಸರ್. ನಿಮ್ಮ ಬ್ಯಾಂಕ್ ಮೇಲೆ ನನಗೆ, ನಿಮ್ಮ ಬ್ಯಾಂಕ್ ಮೇಲೆ ಸತ್ಯವಾಗ್ಲೂ ನನ್ಗೆ ಗ್ಯಾರಂಟಿ ಇಲ್ಲ. ಇನ್ನು ಬೇರೆ ಗೋಲ್ಡ್ ಅಷ್ಟೇ, ಬೇರೆ ಬ್ಯಾಂಕಿಂದ ತರಿಸ್ಬಿಟ್ಟು ಅವ್ರ ಹತ್ರ ನಾಳೆ ಮಾರ್ಟಿಗೇಜ್ ಮಾಡ್ಕೊಂಡು ಹೋಗ್ತೀನಿ. ನನಗೆ ಇವಾಗ ಈಗ ಬಂಗಾರ ಬೇಕು ನನಗೆ. ಇವಾಗ ನನಗೆ ಅಕ್ಲೈಮೆಂಟ್ ಕೊಡಿ ಸರ್. ನಾನು ನಿಮ್ಮ ಮೇಲೆ ನಂಬಿಕೆ ಇಲ್ಲ ನಿಮ್ಮ ಬ್ಯಾಂಕ್ ಮೇಲೆ. ಕೊಡಿ ಕೊಡಿ, ಅಕ್ಲೈಮೆಂಟ್ ಕೊಡಿ. ಅವಾಗಿಂದ ನಾನು ಕೇಳ್ತಾ ಇರೋದು ಅದೊಂದೇ ಸರ್, ಅಕ್ಲೈಮೆಂಟೇ.
ಕಂಪ್ಲೇಂಟು ಈಗ ಹಿಂದೆ ಇರೋ ಬೇರೆ ಇದ್ರು. ನಾನು ಬಂದು
ಯಾರಿದ್ರು ದಯವಿಟ್ಟು ನೀವು ಅರ್ಥ ಪಾಯಿಂಟ್ ಅರ್ಥ ಮಾಡ್ಕೊತಿಲ್ಲ.
ನಾನು 1ನೇ ತಾರೀಕು ಮಾಡಿದ್ದೀನಿ ಸರ್. ನಾನು ಬಂದು ಕಂಪ್ಲೇಂಟ್ ಮಾಡಿದೆ.
ಈ ಈ ತಿಂಗಳು 1ನೇ ತಾರೀಕು ಮಾಡಿದ್ದೀರಲ್ಲ, FIR ಆಗಿದ್ದು 1ನೇ ತಾರೀಕು ಈಗ.
ನಾನು ಬಂದು 1ನೇ ತಾರೀಕು ಕಂಪ್ಲೇಂಟ್ ಮಾಡಿದ್ದೆ.
ಇವತ್ತು ಎಷ್ಟು ಸರ್ date?
ಹೌದೌದು, FIR copy ನನ್ನ ಹತ್ರ ಇದೆ ಸರ್.
ಇವತ್ತು ಎಷ್ಟು ಸರ್ ಡೇಟು?
ಇವತ್ತು 11ನೇ ತಾರೀಕು ಸರ್.
ಹಾಂ,
ಸರಿಗೆ ಆಲ್ರೆಡಿ ನಾನು ಸರ್ ಹೋದ ವಾರ ಅಲ್ಲ ಸರ್ ಮಾತಾಡಿದ್ದೆ ಸರ್. ನಿಮಗೆ ಬ್ರ್ಯಾಂಚಿಗೆ ಕರೆಸಿದ್ವಿ ಸರ್.
ಹೌದು,
ಸರಿಗೆ ಕರೆಸಿದ್ವಿ, ಕರೆಸಿ ಸೊ ಈ ರೀತಿ ಹಿಂದೆ 23ನೇ ತಾರೀಕು ಆಗಿರೋದು ಯಾರೂ ಹೇಳಿಲ್ಲ ಹಿಂದೆ. ಸೊ ಅದು ಈ ರೀತಿ ಗೋಲ್ಡ್ ಮಿಸ್ ಆಗಿದೆ ಅಂತೇಳಿ ಕಸ್ಟಮರ್ಗೆ ಯಾರು ಹೇಳಿಲ್ಲ ಸರ್. ಸೊ ನಾವು ಅದನ್ನು ಸರಿ ಕರೆಸಿ, ಸರ್ ಈ ರೀತಿ ನಿಮ್ಮದು ಆಗಿದೆ, ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ.
ವಾರದಿಂದ ಸರ್ ಕಳ್ತನ ಆಗಿರೋದು 3 ತಿಂಗಳಿಗೆ, ವಾರದಿಂದ ನಮ್ಗೆ ಹೇಳಿದ್ದಾನೆ.
ಹಾಂ, ಸೊ ಯಾಕಂದರೆ ನಾವು ಬಂದಿದ್ಮೇಲೆ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತೇಳಿ ಸರಿಗೆ ಕರೆಸಿ, ಅಪ್ಪಾಜಿ ಅವ್ರದ್ದಿದೆ ಸರ್, ಅಪ್ಪಾಜಿ ಅವ್ರದ್ದಿದೆ, ಅಪ್ಪಾಜಿ ಅವ್ರಿಗೆ ಸರ್ಗೆ ಕರೆಸಿ ನಾವೆಲ್ಲ ಸರಿಯಾಗಿ ಹೇಳಿದ್ವಿ ಸರ್. ಸೊ ಅವ್ರಿಗೆ ಏನು ಹೇಳಿದ್ವಿ ನಾವು, ನಮ್ಮ ಕಂಪ್ನಿಯಿಂದ ಒಂದು ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಿಯಮಗಳಿದೆ.
ನಿಯಮಗಳು ಆಯ್ತು, ಒಪ್ಕೋತೀನಿ, ಫಾರ್ಮಾಲಿಟೀಸ್ ಇದೆ, ಒಪ್ಕೋತೀನಿ.
ಸೊ ಅದು ಗೋಲ್ಡ್ ಏನು ಬರಬೇಕು ಅದು ಎಲ್ಲ ಬರುತ್ತೆ ಸರ್. ಅಂದರೆ ಆ ಗೋಲ್ಡ್ ಮಿಸ್ ಆಗಿರೋದು ಬರಲ್ಲ, ಬಟ್ ಆ ಗೋಲ್ಡ್ ವ್ಯಾಲ್ಯೂ ಏನಿದೆ.
ಅರ್ಥದ ಪಾಯಿಂಟ್ ಈಗ ನನಗೆ ನೀವು ಒಂದು ಪೇಜ್.
ಹಾಂ, ಎಸ್ ಸರ್, ಸರ್ ಅದು ಹಾಂ.